ಸಿಟಿ ರವಿಯನ್ನ ಎನ್ಕೌಂಟರ್ ಮಾಡಿಬಿಡ್ತಾ ಇದ್ರು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಹ್ಲಾದ್ ಜೋಶಿ ವಿರುದ್ಧವಾಗಿ ಶಿವರಾಜ ತಂಗಡಗಿ ವಾಗ್ದಾಳಿ ಮಾಡಿದ್ದಾರೆ. ಬಿಜೆಪಿ ನಾಯಕರಿಗೆ ತಲೆ ಕೆಟ್ಟುಬಿಟ್ಟಿದೆ. ಜೋಶಿ ಕರ್ನಾಟಕದಲ್ಲಿದ್ದಾರೋ ಗುಜರಾತ್ನಲ್ಲಿದ್ದಾರೋ? ಗುಜರಾತ್ನಲ್ಲಿ ಎನ್ಕೌಂಟರ್ ಆಗಬಹುದು ಸ್ವಾಮಿ, ಕರ್ನಾಟಕದಲ್ಲಲ್ಲ. ಸಿದ್ದರಾಮಯ್ಯ ಆಡಳಿತದಿಂದ ಜನ ನೆಮ್ಮದಿಯಾಗಿದ್ದಾರೆ. ಇಲ್ಲಿ ಜಗಳಕ್ಕಾಗಲಿ ಕೋಮು ಗಲಭೆಗಳಿಗಾಗಲಿ ಕಾಂಗ್ರೆಸ್ ಅವಕಾಶವನ್ನು ಕೊಡಲ್ಲ. ಬಿಜೆಪಿಯ ಆಡಳಿತದಲ್ಲಿಯೇ ಸಂಸತ್ ಮೇಲೆ ದಾಳಿಗಳಾಗಿದೆ, ಕರ್ನಾಟಕದಲ್ಲಿ ಆ ರೀತಿಯ ವಾತಾವರಣ ಇಲ್ಲ ಅಂಥೇಳಿ ಸಚಿವರು ಮಾತಾಡಿದ್ದಾರೆ. ಇನ್ನೊಂದು ಕಡೆ ಸಂವಿಧಾನ ಅಕಸ್ಮಾತ್ ಇಲ್ಲದೆ ಇದ್ದಿದ್ರೆ ಅಮಿತ್ ಶಾ ಗುಜರಿ ವ್ಯಾಪಾರವನ್ನು ಮಾಡ್ಕೊಂಡಿರ್ತಾ ಇದ್ರು ಇವತ್ತಿಗೆ. ನರೇಂದ್ರ ಮೋದಿ ಅವರು ಇನ್ನೂ ಕೂಡ ಟೀ ಮಾರ್ಕೊಂಡಿರಬೇಕಾಗಿತ್ತು. ಅಮಿತ್ ಶಾ ಹೇಳಿಕೆ ವಿರುದ್ಧವಾಗಿ ಸಚಿವ ಶಿವರಾಜ ತಂಗಡಗಿ ಕಿಡಿಕಾರಿದ್ದಾರೆ. ಅಂಬೇಡ್ಕರ್ ಫೋಟೋ ಹಿಡಿಯೋಕೆ ಕಾಂಗ್ರೆಸ್ಗೆ ಅರ್ಹತೆ ಇದೆ, ಬಿಜೆಪಿಯವರು ಅನರ್ಹರಿದ್ದಾರೆ ಈ ವಿಚಾರಕ್ಕೆ ಅಂತ ಕೂಡ ಶಿವರಾಜ್ ತಂಗಡಗಿ ಮಾತಾಡಿದ್ದಾರೆ. ದೇವರ ಪಠಣ ಮಾಡಿದರೆ ಎಲ್ಲರೂ ಸ್ವರ್ಗಕ್ಕೆ ಹೋಗ್ತಾರೆ ಅಂತ ಹೇಳಿದ್ದಾರೆ. ಬಿಜೆಪಿಯ ಮಿತ್ರರು ಎಲ್ಲರೂ ಸೇರಿ ದೇವರ ಪಠಣೆ ಮಾಡಿ ಸ್ವರ್ಗಕ್ಕೆ ಹೋಗಲಿ, ನಾವು ಅಂಬೇಡ್ಕರ್ ಪಠಣವನ್ನು ಮಾಡಿಕೊಂಡು ಈ ಭೂಮಿ ಮೇಲೆ ಇರ್ತೀವಿ ಅಂತ ಹೇಳಿ ಸಚಿವರು ಮಾತಾಡಿದ್ದಾರೆ.
ನನಗೆ ಅನ್ಸಕತ್ತೈತೆ, BJP ಅವರು ತಲೆ ಕೆಟ್ಟೈತೆ ಅಂತ ಅನ್ಸಕತ್ತೈತೆ, ಅವ್ರಿಗೆ ಬುದ್ಧಿ ಭ್ರಮಣೆ ಆಗೈತೆ ಅಂತ ಅನ್ಸಕತ್ತೈತೆ. ಒಬ್ಬರು ದೇಶದ ಕೇಂದ್ರದ ಮಂತ್ರಿಯಾಗಿ ಕರ್ನಾಟಕದಾಗ ಅದಾರೋ ಗುಜರಾತ್ದಾಗ ಅದಾರ ಅವರು. ಗುಜರಾತ್ದಾಗ ಆಗ್ಬೋದು ಎನ್ಕೌಂಟ್ರಿಗೆ ಎನ್ಕೌಂಟ್ರು. ಹಿಂದೆ ಈ ರಾಜ್ಯದ ಗೃಹ ಮಂತ್ರಿಗಳು ಮಾಡಿದಂಥ ಉದಾಹರಣೆಗಳು ಹಿಂದೆ ಪ್ರಸ್ತಾಪ ಮಾಡಿದ ಅದನ್ನೇನಾರು ನೆನಪು ಮಾಡ್ಕೊಳಕತ್ತೇನ ಅವರು. ಈ ರಾಜ್ಯ ಭಾಳ ಸುಭಿಕ್ಷೆ ಇದೆ. ಈ ರಾಜ್ಯದೊಳಗೆ ಪ್ರತಿಯೊಬ್ಬ ಜನರು ಸುಭಿಕ್ಷವಾಗಿದ್ದಾರೆ. ಅದು ವಿಶೇಷವಾಗಿ ಈ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಇದ್ದಾರೆ, ಕಾಂಗ್ರೆಸ್ ಅಧಿಕಾರಕ್ಕಿದೆ. ಯಾವಾಗಲೂ ಜಗಳಕ್ಕೆ, ಕೋಮುಗಲಭೆಗೆ, ಎನ್ಕೌಂಟ್ರಿಗೆ ಇಂಥದಕ್ಕೆಲ್ಲ ಅವಕಾಶ ಕೊಡೋಗಲ್ಲ. ಇದು BJP government ಅಲ್ಲ ಸರ್. ನನಗೆ ಸಂವಿಧಾನವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ದು ಕೊಟ್ಟಿಲ್ಲ ಅಂದರೆ ಅಮಿತ್ ಶಾರು ಗುಜರಾತ್ ಒಳಗೆ ಗುಜ್ರಿ ಮಾರ್ತಿದ್ರು, ಮೋದಿಯವರು ಈ ದೇಶದ ಚಾದ ಏನೋ ರೈಲ್ವೆ ಸ್ಟೇಷನ್ದಾಗ ಚಾನ ಮಾರ್ತಿದ್ರು. ನಾನು ಒಬ್ಬ ಸಾಮಾನ್ಯ ಗೌಂಡಿ ಮಗ ಗಾಡಿ ಕಟ್ಟಕ್ಕೆ ಹೋಗ್ತಿದ್ದ. ಈ ದೇಶಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರು ಕೊಟ್ಟಂಥ ಸಂವಿಧಾನ ಇರೋದ್ರಿಂದ ಈ ದೇಶದ ಗೃಹ ಮಂತ್ರಿಗಳಾಗಿದ್ದಾರೆ ಅಮಿತ್ ಶಾ ಅವರು. ಚಾ ಮಾರೋರು ಈ ದೇಶದ ಪ್ರಧಾನಮಂತ್ರಿ ಆಗಿದೆ. ಯಾಕೆ ಆಗಿದ್ದಾರೆ ಅಂದರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್.